ಪ್ರಿಪರೇಷನ್ ನಾನು ಮಾಡ್ತಾ ಇಲ್ಲ ನಮ್ಮ ಎಲ್ಲ ಜಿಲ್ಲಾ ಪಕ್ಷದವರು ಸಿಟಿ ಪಕ್ಷದವರು ಮಾದೇವಪ್ಪ ವೆಂಕಟೇಶ ಮತ್ತೆ ನಮ್ಮ ಅಧ್ಯಕ್ಷರುಗಳು ಚಾಮರಾಜನಗರ ಮೈಸೂರು ಮೈಸೂರು ಸಿಟಿ ಕೊಡಗು ಮಂಡ್ಯ ಅವರೆಲ್ಲ ಮಾಡ್ತಾ ಇದ್ದಾರೆ ಹಾಕ್ಲಿ ಸುಳ್ಳು ಕೇಸ್ಗಳು ಅದಕ್ಕೆಲ್ಲ ಉತ್ತರ ಕೊಡೋಕೆ ಶಕ್ತಿ ಇದೆ ಸುಳ್ ಕೇಸ್ಗಳವೆಲ್ಲ ಸಿ ಕಾನೂನುಪೋರ್ಟ್ ಬಲ್ಲೇ ಬದಲಾವಣೆ ಮಾಡಲಿಕ್ಕೆ ಅಮೆಂಡ್ಮೆಂಟ್ ಮಾಡಲಿಕ್ಕೆ ಇವತ್ತು ಪ್ರಯತ್ನ ಮಾಡ್ತಾ ಇದ್ದಾರೆ ಯಾಕಂದ್ರೆ ಮತ್ತು ಎನ್ ಡಿ ಎ ಕೇಳಿಸ್ತಿರೋ ಹೋಗು ನಾ ಏನು ಮಾಡಬೇಕು ಬಿ ಜೆ ಅವರಿಗೆ ಎನ್ ಡಿ ಎ ಅವರಿಗೆ ಅಲ್ಪಸಂಖ್ಯಾತರ ಮೇಲೆ ಕೋಪ ಇದೆ ಯಾಕಂತಂದ್ರೆ ಬಿ ಜೆ ಪಿಯವರು ಯಾವತ್ತೂ ಕೂಡ ಜಾತ್ಯತೀತದ ಪರವಾಗಿರ್ತಕ್ಕಂಥ ಸೆಕ್ಯುಲರಿಸಂ ಪರವಾಗಿರಲ್ಲ ಅವರು ಸಾಮಾಜಿಕ ನ್ಯಾಯ ಪರ ಇಲ್ಲ ಮೊದಲಿಂದ ಕೂಡ ಅವರು ಬಿ ಜೆ ಪಿಯವರು ದೇ ಆ್ಯಸ್ ಕಮ್ಯುನಲ್ ಪಾರ್ಟಿ ಕಮ್ಯುನಲ್ ಪಾರ್ಟಿಯವರು ಸೊ ಹಾಗಾಗಿ ಅವರು ಜಾತ್ಯತೀತ ತತ್ವದಲ್ಲಿ ನಂಬಿಕೆ ಇಲ್ಲದೆ ಇರತಕ್ಕಂಥ ಜನ ಈಗ ಕನ್ವರ್ಷನ್ನು ಬಗ್ಗೆ ಕಾನೂನು ತಂದವರು ಯಾರು ಅವರೇ ಅಲ್ವಾ ಬಿಜೆಪಿಯವರು ಕೌನ್ಸ್ ಲಾಟರ್ ಅಮೆಂಡ್ಮೆಂಟ್ ತಕ್ಕ ಯಾರು ಅವರೇ ಅಲ್ವಾ ಇದನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ ನಾವು ಸಂಪೂರ್ಣವಾಗಿ ಅದನ್ನು ವಿರೋಧ ಮಾಡ್ತೇವೆ ನಂಬಿಕೆ ಸಂವಿಧಾನ ನಂಬಿಕೆ ಇರ್ತಕ್ಕಂಥ ನಾವು ಸಂವಿಧಾನದ ಪ್ರಕಾರ ಎಲ್ರಿಗೂ ಸಮಾನ ಅವಕಾಶಗಳಿದೆ ಮತ್ತು ಅವರ ಪರ್ಸನಲ್ ಲಾ ಇಂಟರ್ಫಿಯರ್ ಆಗೋದಕ್ಕೆ ಆಂಟಿ ೂಶನಲ್ ಸೊ ನಾವು ಸಂಪೂರ್ಣ ಕಾಂಗ್ರೆಸ್ ಪಾರ್ಟಿ ಮತ್ತೆ ಇಂಡಿಯಾ ಪಾರ್ಟಿಗಳು ಅದಕ್ಕೆ ನಾಳೆ ಮಾತಾಡ್ತೀನಿ ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್ ಕಾಮೆಂಟ್ ಮಾಡಿ ಲೈಕ್ ಮತ್ತು ಶೇರ್ ಮಾಡಿ